Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ದೇಶಾದ್ಯಂತ ಗಮನ ಸೆಳೆದಿರುವಂಥ SIT ಕಾರ್ಯಾಚರಣೆ ಐದೈದು ಕಡೆ ಈಗಾಗಲೇ ಬಗೆಯಲಾಗಿದೆ. ಐದೈದು ಕಡೆಗೆ ಗುಂಡಿಯನ್ನು ಅಗದು ನೋಡಲಾಗಿದೆ. ಆದರೆ ಇಲ್ಲಿ ತನಕ ಯಾವ ಹೆಣವೂ ಕೂಡ ಸಿಕ್ಕಿಲ್ಲ, ಯಾವ ಅಸ್ಥಿಪಂಜರಗಳು ಕೂಡ ಸಿಕ್ಕಿಲ್ಲ. 13 ಕಡೆಗೆ ಪಾಯಿಂಟ್ಗಳನ್ನು ಗುರುತಿಸಲಾಗಿತ್ತು. 13 ಕಡೆಗೆ, ಇನ್ನು 8 ಕಡೆ ಬಾಕಿ ಉಳಿದಿದೆ. 8 ಕಡೆಗೆ ಆಳ ಆಳಕ್ಕೆ ಹೋಗಿ ಬಗಿತಾ ಇದ್ದಾರೆ, ಆದರೂ ಕೂಡ ಏನೂ ವರ್ಕೌಟ್ ಆಗ್ತಾ ಇಲ್ಲ. ಹಾಗಾದರೆ ಏನಿದೆ ಇದರ ಹಿಂದೆ? 5 ಕಡೆಗೆ ಇವನಿಗೆ ಗೊತ್ತು, ಇವನಲ್ಲಿದ್ದಂಥವನು, ಹತ್ತಾರು ವರ್ಷ ಅಲ್ಲಿದ್ದಂಥವನು, ನನ್ನನ್ನೇ ಬಳಸ್ಕೋತಾ ಇದ್ರು ಶವವನ್ನು ಹೂಳಲಿಕ್ಕೆ ಅಂತ ಹೇಳ್ತಿದ್ದಂಥ ವ್ಯಕ್ತಿ. ಮೊದಲ ದಿನ ಏನು ಶುರು ಮಾಡಿದ್ರಲ್ಲ, ಅಲ್ಲಿ ಆತ ಹೇಳಿದ್ದು ನಾನು ಹೆಚ್ಚು ಕಡಿಮೆ 3 ಶವಗಳನ್ನ ಹಾಕಿದ್ದೆ ಅಂತ. 3 ಶವವನ್ನು ಹಾಕಲಿಕ್ಕೆ ಎಷ್ಟು ಗುಂಡಿ ತೆಗಿಬೇಕು, ಏನು ಕತೆ? ಒಂದು ಮೂಳೆನೂ ಇಲ್ಲ ಅಂತಂದ್ರೆ ಏನು ಅರ್ಥ? ಅದಾದಮೇಲೆ 2, 3, 4, 5, ನಿನ್ನೆ 4 ಕಡೆಗೆ ಶೋಧ ಮಾಡಲಾಗಿದೆ. ಕಾರ್ಮಿಕರನ್ನು ಬಳಸಿಕೊಂಡು ಅರಣ್ಯ ಪ್ರದೇಶದಲ್ಲಿ ಅಗಿಯಲಾಗಿದೆ. ಆದರೆ ಇಲ್ಲಿ ತನಕ ಏನೂ ಸಿಕ್ಕಿಲ್ಲ. 13ನೇ ಪಾಯಿಂಟನ್ನು ನಾವು ತೋರಿಸ್ತಾ ಇದ್ದೀವಿ. ಹಿಂಗೆ 13 ಪಾಯಿಂಟ್ಗಳನ್ನು ಗುರುತಿಸಲಾಗಿದೆ. 5 ಕಡೆಗಾಗಿದೆ, ಇನ್ನು 8 ಕಡೆಗೆ ಬಾಕಿ ಇದೆ. ಎಷ್ಟು ಸತ್ಯ, ಎಷ್ಟು ಸತ್ಯ ಇಲ್ಲ ಇದರಲ್ಲಿ. ಒಂದು ಸರಿ ಜಗತ್ತಿಗೆ ಅನಾವರಣ ಆಗ್ಬಿಡ್ಬೇಕು. ನಾನು ನನ್ನನ್ನು ಅದನ್ನೇ ಹೇಳ್ತಾ ಇದ್ದೆ, ಸಾಕಾಯ್ತು ಇದು. ಪದೇ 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 ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದನಿ ಎತ್ತದು. ಅದೆಲ್ಲೋ ಒಂದು ಕಡೆಗೆ ಏನು ಅಂತಂದರೆ ಈ ಯಾರ್ದೋ ಮೇಲಿನ ಕೋಪದಿಂದ ಅದು ಕ್ಷೇತ್ರದ ಕಡೆ ತಿರುಗ್ತಾ ಇದೆ. ನೋಡಿ, ಧರ್ಮಸ್ಥಳದ ಪರವಾಗಿ ಮಾತಾಡ್ತಿರೋದಲ್ಲ, ಅದೊಂದು ಶ್ರದ್ಧಾ ಕೇಂದ್ರ. ಶ್ರದ್ಧಾ ಕೇಂದ್ರ. ಕೋರ್ಟ್ಗಳಲ್ಲಿ ಬಗೆಹರಿದಂಥ ಕೇಸ್ಗಳು ಇಲ್ಲಿ ಬಗೆಹರಿತವೆ. ಧರ್ಮಸ್ಥಳದ ಮಂಜುನಾಥನ ಹೇಳಿದ್ರೆ ರಾಜಕಾರಣಿಗಳು ಕೂಡ ಅಲುಗಾಡ್ ಹೋಗ್ತಾರೆ ಹಂಗನೇ. ಇನ್ನು ಬಿಡಿ, ಅದೊಂದೇನು ಅಂದರೆ ಅದು ನಮ್ಮ ನಂಬಿಕೆ, ಶ್ರದ್ಧೆ, ಭಕ್ತಿ, ವಿಶ್ವಾಸ. ಅಂಥ ಕ್ಷೇತ್ರಕ್ಕೇ ಹೊಡೆದು ಬಿಟ್ರೆ, ಬೆನ್ನು ಮೂಳೆ ಮುರಿದು ಬಿಟ್ರೆ ಏನಾಗಬಹುದು? ಯಾರ್ಯಾರ ಉದ್ದೇಶ ಏನೇನು? ಸತ್ಯ ಹೊರಗಡೆ ಬರಬಾರ್ದಾ? ಖಂಡಿತವಾಗಲೂ ಹೊರಗಡೆ ಬರಬೇಕು. ಯಾವನಾದರೂ ಏನಾದರೂ ತಪ್ಪು ಮಾಡಿದರೆ ಮುಲ್ಲಾಜಿಲ್ದನೇ ಶಿಕ್ಷೆ ಆಗಬೇಕು. ಗೊತ್ತಾಗ್ಬಿಡ್ಲಿ, ಜಗತ್ತಿಗೆ ಅನಾವರಣ ಆಗಲಿ. ಪ್ರಣಬ್ ಮಹಂತಿ ಅಲ್ಲೇ ಮೊಕ್ಕಾಂ ಹೂಡಿದ್ದಾರೆ, ಇವತ್ತು ಕೂಡ ಅಲ್ಲೇ ಇರ್ತಾರೆ. ನಿನ್ನೆ ಮಧ್ಯಾಹ್ನದ ಸುಮಾರಿಗೆ ಬಂದರು ಮಂಗಳೂರಿಗೆ. ಅಲ್ಲಿಂದ ನೇರವಾಗಿ ಅವರು ಧರ್ಮಸ್ಥಳಕ್ಕೆ ಬಂದರು, ನೇತ್ರಾವತಿ ತಟಕ್ಕೆ ಬಂದರು, ಅಲ್ಲಿ ಪಕ್ಕದಲ್ಲೇ ಇರುವಂಥ ಕಾಡಿನ ಒಳಗಡೆ ಬಂದರು. ಎಲ್ಲೆಲ್ಲಿ ಪಾಯಿಂಟ್ಗಳಿದ್ದಾವೆ ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ರು. ಇವತ್ತು ಕೂಡ ಮೊಹಂತಿ ಅಲ್ಲೇ ಇದ್ದಾರೆ. ಇವತ್ತು ಕೂಡ ಅವರು ಶೋಧ ನಡೆಯುವಂಥ ಜಾಗಗಳಿಗೆ ಹೋಗ್ತಾರೆ, ಪರಿಶೀಲನೆ ಮಾಡ್ತಾರೆ. ಬಹಳ ಒಳ್ಳೆಯ ಕೆಲಸ ಮಾಡಿದ್ರು ಸರ್ಕಾರ.
ಸರ್ಕಾರದ SIT ರಚನೆಯ ನಿರ್ಧಾರ ಇದೆಯಲ್ಲ, ಅದು ಸ್ವಾಗತಾರ್ಹ. ಒಂದು ಸರಿ ಈ ಸತ್ಯ ಹೊರಗಡೆ ಬರಬೇಕು, ಜಗತ್ತಿಗೆ ಗೊತ್ತಾಗಬೇಕು ಏನಿದೆ ಅಂತ. ಇನ್ಯಾರೂ ಇದಕ್ಕೆ ಸಂಬಂಧಪಟ್ಟಂಗೆ ದನಿ ಎತ್ತುವಂಥದ್ದು, ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋದು, ಜನರ ಭಕ್ತಿ ಭಾವ ಶ್ರದ್ಧೆಗಳಿಗೆ ಕಲ್ಲೆಸೆಯುವಂಥ ಪ್ರಯತ್ನ ಇಂಥವಾಗಬಾರ್ದು. ನಮ್ಮಲ್ಲದೊಂದು ಸಮಸ್ಯೆ ಇದೆ. ನಮ್ಮಲ್ಲಿ ಏನು ಸಮಸ್ಯೆ ಅಂತಂದರೆ, ನೀವು ಈ ನೋಡಿ ಲೋಕಸಭಾ ಅಧಿವೇಶನ ನಡೀತಾ ಇದೆ. ಹೆಂಗೆ ಅಂತಂದರೆ, ನೀವು ಯಾವುದೋ ಒಬ್ಬ ವ್ಯಕ್ತಿನ ನೀವು ಈ ಕುಗ್ಗಿಸಿ ತೋರಿಸ್ಬೇಕು, ನೀವು ಅವ್ರೇನು ಮಾಡ್ತಿಲ್ಲ ಅಂತ ತೋರಿಸ್ಬೇಕು. ಹಿಂಗಾಗೇನು ಅಂತಂದರೆ, ನಾವು ಸೈನಿಕರ ಬಗ್ಗೆ ಅಪಸ್ವರದ ಮಾತಾಡ್ತೀವಿ, ವ್ಯವಸ್ಥೆಯ ಬಗ್ಗೆ ಅಪಸ್ವರದ ಮಾತಾಡ್ತೀವಿ, ಸೈಂಟಿಸ್ಟ್ಗಳ ಬಗ್ಗೆ ಅಪಸ್ವರದ ಮಾತಾಡ್ತೀವಿ. ಒಬ್ಬ ವ್ಯಕ್ತಿಗೋಸ್ಕರ, ಒಬ್ಬ ವ್ಯಕ್ತಿನ ಹಣಿಯಕ್ಕೋಸ್ಕರ ನೀವು ದೇಶನೇ ಹಣದು ಬಿಟ್ರೆ, ದೇಶನೇ ಕೆಳಮಟ್ಟದಲ್ಲಿ ತೋರಿಸ್ಬಿಟ್ರೆ ಗತಿ ಏನು? ಹಂಗೇನೆ ಇಲ್ಲೂ ಕೂಡ ಒಂದು ಶ್ರದ್ಧಾ ಕೇಂದ್ರ ಇದು, ಭಕ್ತಿ ಕೇಂದ್ರ ಇದು, ನಂಬಿಕೆಯ ಕೇಂದ್ರ ಇದು. ಇಲ್ಲಿ ನೀವು ಒಬ್ಬ ವ್ಯಕ್ತಿನ ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ಇಡೀ ಕ್ಷೇತ್ರವನ್ನೇ ಟಾರ್ಗೆಟ್ ಮಾಡಿಬಿಟ್ರೆ, ಅದಕ್ಕೆ ನಾನು ಹೇಳ್ತಾ ಇದ್ದೆ, ಸತ್ಯ ಹೊರಗಡೆ ಬರಬೇಕು. ಸತ್ಯವನ್ನು ಮುಚ್ಚಿಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಗುಂಡಿಯಿಂದ ಹೊರಗಡೆ ಬರುತ್ತೆ ಬರಲಿ, ಜಗತ್ತಿಗೆ ಗೊತ್ತಾಗಲಿ.